ಬಂದರು ನಿರ್ಮಾಣ ಸಂಬಂಧ ಸಂಪರ್ಕ ರಸ್ತೆ ಸಮೀಕ್ಷೆಗೆ ಸ್ಥಳೀಯರಿಂದ ಭಾರಿ ವಿರೋಧ ವ್ಯಕ್ತವಾಗಿದೆ. ಜಿಲ್ಲಾಧಿಕಾರಿ ಆದೇಶ ಉಲ್ಲಂಘನೆ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದು ಬೇರೆಡೆ ಕರೆದೊಯ್ದಿದ್ದಾರೆ. ಸಮೀಕ್ಷೆಗೆ ಅನುಕೂಲವಾಗುವಂತೆ ಯಾವುದೇ ಅಹಿತಕರ ಘಟನೆ ನಡೆಯದಂತೆ ತಡೆಯಲು ಮುಂಜಾಗ್ರತಾ ಕ್ರಮವಾಗಿ ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ ನಿಷೇಧಾಜ್ಞೆ ಜಾರಿ ಮಾಡಿ ಆದೇಶಿಸಿದರು. ಆದರೆ ಈ ಆದೇಶವನ್ನ ಲೆಕ್ಕಿಸದೆ ಇದೀಗ ಸ್ಥಳೀಯರು ಶಾಲಾ ಮಕ್ಕಳೊಂದಿಗೆ ಸೇರಿ ಸರ್ವೆ ಕಾರ್ಯ ಸ್ಥಗಿತಗೊಳಿಸುವಂತೆ ಒತ್ತಾಯಿಸಿ ಬೃಹತ್ ಪ್ರತಿಭಟನೆ ಕೈಗೊಂಡಿದ್ದಾರೆ. ಹೊನ್ನಾವರ ತಾಲೂಕಿನ ರಾಷ್ಟ್ರೀಯ ಹೆದ್ದಾರಿ 66 ಹತ್ತಿರದಲ್ಲಿರುವ ಹಿರೇಮಠ ಸ್ಮಶಾನದಿಂದ ಕಾಸರಗೋಡು ಗ್ರಾಮದಲ್ಲಿ ಸಮುದ್ರಗುಂಟ ಇರುವ ರಸ್ತೆಯನ್ನು ಅಭಿವೃದ್ಧಿಪಡಿಸಿ ಬಂದರು ಅಭಿವೃದ್ಧಿ ಯೋಜನಾ ಸ್ಥಳದವರೆಗೆ ಹೋಗುವ ರಸ್ತೆ ಕಾಮಗಾರಿಯ ಸರ್ವೆ ಕಾರ್ಯ ನಡೆಯುತ್ತಿದೆ. ಸುತ್ತಲಿನ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಕಾಪಾಡುವ ದೃಷ್ಟಿಯಿಂದ ಮುಂಜಾಗ್ರತಾ ಕ್ರಮವಾಗಿ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಕಾಯ್ದೆ 2023 ಕಲಂ 163 ಅನ್ವಯ ಫೆಬ್ರವರಿ 25 ಬೆಳಗ್ಗೆ 6 ಗಂಟೆಯಿಂದ ರಾತ್ರಿ 9 ಗಂಟೆಯವರೆಗೆ ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಕಾಯ್ದೆ 2023 ಕಲಂ 163ರ ನಿಷೇಧಾಜ್ಞೆಯನ್ನು ಜಾರಿಗೊಳಿಸಿ ಜಿಲ್ಲಾಧಿಕಾರಿ ಆದೇಶಿಸಿದ್ದಾರೆ. ಈ ಅವಧಿಯಲ್ಲಿ ಗರಿಷ್ಠ ಕನಿಷ್ಠ 5 ಅಥವಾ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಸಾರ್ವಜನಿಕರು ಒಂದೆಡೆ ಧರಣಿ ಹಾಗೂ ಪ್ರತಿಭಟನೆ ಉದ್ದೇಶಕ್ಕೆ ಸೇರುವುದನ್ನ ಹಾಗೂ ಸಾರ್ವಜನಿಕರಿಗೆ ತೊಂದರೆ ಉಂಟಾಗುವಂತೆ ಘೋಷಣೆ ಕೂಗುವುದನ್ನು ನಿಷೇಧಿಸಲಾಗಿದೆ. ಆದರೆ ಆದೇಶದ ನಡುವೆಯೂ ಸ್ಥಳೀಯರಿಗೆ ಬಂದರಿಗೆ ಸಂಪರ್ಕ ಕಲ್ಪಿಸುವ ರಸ್ತೆ ನಿರ್ಮಾಣದ ಸರ್ವೆಗೆ ತೀವ್ರ ವಿರೋಧ ವ್ಯಕ್ತಪಡಿಸಿದ್ದು, ಶಾಲಾ ಮಕ್ಕಳು, ಮಹಿಳೆಯರು ಸೇರಿದಂತೆ ನೂರಾರು ಮಂದಿ ಪ್ರತಿಭಟನೆ ಕೈಗೊಂಡಿದ್ದಾರೆ. ವಿರೋಧದ ನಡುವೆಯೂ ಟೊಂಕದಲ್ಲಿ ವಾಣಿಜ್ಯ ಬಂದರಿಗೆ ರಸ್ತೆ ನಿರ್ಮಾಣಕ್ಕೆ ಸರ್ವೆ ಕಾರ್ಯ ಪ್ರಾರಂಭವಾಗಿದೆ. ನೂರಾರು ಪೊಲೀಸ್ ಸಿಬ್ಬಂದಿ ಬಿಗಿ ಪೊಲೀಸ್ ಬಂದೋಬಸ್ತ್ ನಡುವೆ ಸರ್ವೆ ಅಧಿಕಾರಿಗಳು ಗಡಿ ಕುರಿತು ಮಾಡುತ್ತಿದ್ದು, ಸ್ಥಳೀಯರು ಪ್ರತಿಭಟನೆ ಮುಂದುವರೆಸಿದ್ದರಿಂದ ಹಲವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಸುಮಾರು 2 ಬಸ್ ಜನರನ್ನ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದು, ಪ್ರತಿಭಟನೆ ಮತ್ತಷ್ಟು ತೀವ್ರಗೊಂಡಿದೆ. ವಶಕ್ಕೆ ಪಡೆದವರನ್ನ ಬಿಡುಗಡೆ ಮಾಡುವಂತೆ ಪ್ರತಿಭಟನಾಕಾರರು ಒತ್ತಾಯಿಸುತ್ತಿದ್ದಾರೆ.
ಹೇಳಿದ್ರು ಮತ್ತು ಮಂಕಾಳದ್ದು ಹೇಳಿದ್ರು ಯಾವ ವಿರೋಧ ಪಕ್ಷದಲ್ಲಿದ್ದಾಗ. ಈಗ ಆಡಳಿತ ಪಕ್ಷದಲ್ಲಿದ್ದಾಗ ಇವರು ಈ ಥರ ಮಾತಾಡ್ತಾರೆ. ಈಗ ಮೀನುಗಾರರನ್ನ ನಾವು ನಂಬಿಕೊಂಡಿರೋದು ಅವರನ್ನ, ಈಗ ಅವರೇ ಕೈ ಬಿಟ್ಟಿರೋದು, ನಾವು ಎಲ್ಲಿ ಹೋಗೋದು ಹೇಳಿ? ಈಗ ಜಿಲ್ಲಾಡಳಿತ ಹೌದು, ಯಾವುದೇ ಒಂದು ನೋಟಿಸ್ ಕೊಡದೆ ಏಕಾಏಕಿ ರಾತ್ರಿ 9:30 ಗಂಟೆ ಬಂದು ಜನರನ್ನ ಹೇಳುದು ಯಾವ್ದು ಸರಿ ಸರ್ ಹೇಳಿ? 9:30 ಗಂಟೆ ರಾತ್ರಿ ಬಂದು, ಈಗ ನೋಡಿದ್ರೆ ಬೆಳಿಗ್ಗೆ ಬಂದು ನಾವು ಶಾಂತಿಯುತ ಪ್ರತಿಭಟನೆ ಮಾಡಬೇಕಾದ್ರೆ ಇವರು ನಮ್ಮನ್ನ ಇದು ಲಾಠಿ ಚಾರ್ಜ್ ಮಾಡಿ ನಮ್ಮನ್ನ 3 ಜನ ಹಾಸ್ಪಿಟಲ್ ಇದ್ದಾರೆ ಈಗ ನೀರಲ್ಲಿ ಹಾರ್ಲಿಕ್ಕೆ ಹೋಗಿ ಈ ತರ ಮಾಡ್ತಾರೆ. ಇದು ಯಾರು ಜಿಲ್ಲಾಡಳಿತ ಕಾರಣನ? ಯಾರು ಏನು ಜಿಲ್ಲಾಡಳಿತ ಒಂದು ಮೆಸೇಜ್ ಕೊಡಲಿಲ್ಲ ನಮಗೆ, ಈ ತರ ಸರ್ವೆ ಮಾಡ್ತೀನಿ ಏನು ಇಲ್ಲ, ಒಂದು ರೆಕಾರ್ಡ್ ಸರಿಯಾಗಿಲ್ಲ ಅವ್ರ ಹತ್ರ. ಈ ತರ ಮಾಡಿದ್ರೆ ನಾವು ಎಲ್ಲಿ ಹೋಗೋಣ ಮೀನುಗಾರ?
ಇಲ್ಲ, ಅವ್ರೇನಂತಿದ್ದಾರೆ?
67 ಮನೆ ಹೋಗ್ತದೆ ಖಾಲಿ 35 ಇದಕ್ಕೆ.
ಈಗ ನಮ್ಮ ಮೀನುಗಾರಿಕೆ ದಂಧೆ ಇದ್ರೆ ಮಾತ್ರ ನಮ್ಮ ಅಪ್ಪ ಅಮ್ಮನ ಹತ್ರ ಓದಿಸ್ಕೊಂಡು ನಮ್ಮ ಶಾಲೆಗೆ, ನಮ್ಗೊಂದು ಶಾಲೆಗೆ ಅವರು ದಾರಿ ಮಾಡಿಕೊಟ್ರು. ಈಗ ನಮ್ಮ ಮನೇಲಿ ನಮ್ಮ ಅಮ್ಮನಿಗೆ ಮತ್ತು ಮೀನುಗಾರರಿಗೆ ಎಲ್ಲರಿಗೂ ಕರ್ಕೊಂಡಿದ್ದೀವಿ. ಈಗ ಮನೇಲಿ ಯಾರು ಇಲ್ಲ ಸರ್, ನಾವು ಇಲ್ಲೇ ಇರೋದು ಆಯ್ತು. ಮತ್ತು ಅವರಿಗೆ ಮತ್ತೆ ನೈಟ್ ಕೂಡ ಅವರು ಏನು ಮಾಡಿದಾರೆ ಅಂದ್ರೆ, ಅವ್ರದ್ದೊಂದು ಕೆಲಸಕ್ಕೋಸ್ಕರ ನೈಟ್ ಅಂದ್ರೆ 9:30 10 ಗಂಟೆ ಆಗೋಗರೆ ಆವಾಗ ಅವರು ನಮ್ಗೆ ಹೇಳಲಿಕ್ಕೆ ಬಂದಿದ್ದಾರೆ ಆಟೋ ತಗೊಂಡು, ಮತ್ತೆ ನಾಳೆ 163 ಸೆಕ್ಷನ್ ಇದೆ, ಮತ್ತೆ ನೀವು ಹೊರಗೆ. ಅವ್ರಿಗೆ ಟೈಮು ಒಂದು ವೇಳೆ ಹೊತ್ತು ಗೊತ್ತು ಅಂತ ಗೊತ್ತಾಗೋದಿಲ್ಲ ಸರ್. ಒಂದು ನೈಟ್ ನಮ್ಮ ಎಲ್ಲರೂ ನಾವು ನಿಂತ್ಕೊಂಡಿದ್ವಿ, ನೈಟ್ ಬಂದ್ಕೊಂಡು ನಿಮಗೆ ನಾಳೆ 163 ಸೆಕ್ಷನ್ ಇದೆ, ನೀವು ಯಾರು ಹೋಗ್ಬಾರ್ದು, ಹೊರಗಡೆ ನಿಂತ್ಕೊಳ್ಬಾರ್ದು ಅಂತ. ಅವರಿಗೆ ಬೆಳಗ್ಗೆ ಜೀವ ಇರುದಿಲ್ಲ ಸರ್. ಅವ್ರು ನೈಟ್ ಬಂದ್ಕೊಂಡು ನಮ್ಗೆ ಇದು ಮಾಡುದಾ ಅಂದ್ರೆ.
ಈ ಒಂದು ಯೋಜನೆ ಬರೋದ್ರಿಂದ ನಮ್ಮ ಟೊಂಕಕ್ಕಾಗಲಿ ಹೊನ್ನಾವರಕ್ಕಾಗಲಿ ಭಾಳ ನಷ್ಟ ಈಗಾಗಲ್ಲ, ಮುಂದಾಗ್ತದೆ. ಯಾಕಂತ ಹೇಳಿದ್ರೆ ಒಂದು ಕೋಕು ಕಲ್ಲಿದ್ದಲು ಬಂದಾಗ ಇವತ್ತೇನು ನಮ್ಮ ಹೊನ್ನಾವರದಲ್ಲಿ ಹೊನ್ನಾವರ ಉಳಿಸಿ ಬೆಳೆಸಿ ಅನ್ನೋ ಕೆಲವರು ಸಂಘಟನೆ ಮಾಡ್ಕೊಂಡಿದ್ದಾರೆ, ಅದರಲ್ಲಿ ನಾವು ಇದ್ದೀವಿ. ಆದರೆ ಇನ್ನೂ ತನಕನೂ ನಾವು ಹೇಳಲಿಲ್ಲ ಆದರೂ ಕೂಡ ಅವರು ಬರ್ಬೋದಿತ್ತು, ಆದರೆ ಯಾರೂ ಬರದೇ ಇರೋದು ಒಂದು ಬೇಸರದ ಸಂಗತಿ. ಆದರೆ ಇನ್ನು ಮುಂದಿನ ದಿನಗಳಲ್ಲಿ ನಮಗೇನು ಟೊಂಕ ಮತ್ತು ಕಾಸರಕೋಡು ಭಾಗದ ಜನ ಏನು ನಾವು ಕಷ್ಟ ಅನುಭವಿಸ್ತಿದ್ದೀವೋ, ಇದು ಮುಂದಿನ ದಿನಗಳಲ್ಲಿ ಹೊನ್ನಾವರದವರು ಕೂಡ ಅನುಭವಿಸ್ತಾರೆ. ಯಾಕಂದರೆ ಈ ಕೋಕು ಕಲ್ಲಿದ್ದಲು ಬರೋದ್ರಿಂದ ವಾಯುಮಾಲಿನ್ಯ ಉಂಟಾಕೊಂಡು ಮುಂದೆ ಭಾಳ ಅನಾಹುತಗಳಾಗುವಂಥ ಸಾಧ್ಯತೆ ಕೂಡ ಇದೆ.